ರೀಸೆಂಟಾಗಿ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಸೊ ಡೈರೆಕ್ಟಾಗಿ ಅವ್ರು ಫಸ್ಟ್ ನಾನು ಇಂಟ್ರಡ್ಯೂಸ್ ಮಾಡ್ಕೊಂಡಿಂಥ ರೀತಿ ಏನಿದೆ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಸರ್, ಮಾರ್ಕೆಟ್ ಬಿದ್ದಾಗೆಲ್ಲ ವಿಡಿಯೋ ಮಾಡ್ತಿರಲ್ಲ ನೀವೇ ಅಲ್ವಾ ಅದು ಅಂತ ಕೇಳಿದ್ರು ಬಂದ್ಬಿಟ್ಟು. Basically see the thing is, market ಮೇಲೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ಸ್ಗಳು, ಯಾವುದೇ ರೀತಿಯಾದಂತಹ ಒಂದು ಗೊಂದಲಗಳು ನಮಗಿರಲ್ಲ. Because ಮುಟ್ಟಿದ್ದೆಲ್ಲ ಚಿನ್ನ ಮೇಲೆ ಹೋಗ್ತಾನೆ ಇರುತ್ತೆ. Two thousand twenty twenty one ಟೈಮಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಇದು ಡೆಫಿನೆಟ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. But two thousand twenty four ಮಿಡ್ಡಿಂದ market ಅಲ್ಲೇ ಉಳ್ಕೊಂಡಿದೆ ಒಂದು, ಇನ್ನೊಂದು ಕಡೆಯಿಂದ ಮಾರ್ಕೆಟ್ ಆ್ಯಕ್ಚುಲಿ ಫಾಲ್ ಆಗ್ತಿದೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಎಷ್ಟು ಕೇರ್ಫುಲ್ ಆಗಿ ನಾವು ಡಿಸಿಷನ್ಸ್ಗಳನ್ನ ತಗೊಳ್ತೀವೋ ತುಂಬ ತುಂಬ ಮುಖ್ಯ. ನಾನು ಇದನ್ನು ಸುಮ್ಮನೆ ರ್ಯಾಂಡಮ್ ಆಗಿ ಹೇಳ್ತಾ ಇಲ್ಲ. ರೀಸೆಂಟಾಗಿ ನೋಡ್ತೀವಿ ಅಂತಂದರೆ ಏಯ್ಟಿ ಪರ್ಸೆಂಟೇಜ್ ಹತ್ತತ್ರ S I P stoppage ratio ಹೋಗಿದೆ. ಏನಕ್ಕೆ ನಾನು ಈ ಒಂದು ಅಪ್ಡೇಟ್ಸ್ಗಳನ್ನ ರೆಗ್ಯುಲರ್ ಆಗಿ ಕೊಡ್ತೀನಿ ಅಂತಂದರೆ ಇದೇ ಕಾರಣಕ್ಕೋಸ್ಕರನೇ. ಈ ಒಂದು ಸ್ಪೆಸಿಫಿಕ್ ಸಂದರ್ಭದಲ್ಲಿ ಮಾರ್ಕೆಟ್ ಡಲ್ ಹಾಗೆ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಎಫೆಕ್ಟಿವ್ ಆಗಿ ನಾವು ಡಿಸಿಷನ್ಸ್ಗಳನ್ನ ತಗೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ over all next future define ಆಗ್ತಾ ಸ್ಟಾರ್ಟ್ ಆಗುತ್ತೆ with respect to investment. So ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡಕ್ಕೆ ಹೋಗ್ತಾ ಇರತಕ್ಕಂಥದ್ದು. ತುಂಬಾ ಮಾಹಿತಿಗಳು ಹಾಗೆ ಡೇಟಾ ಪಾಯಿಂಟ್ಸ್ಗಳನ್ನ ಈ ವಿಡಿಯೋ ಮೂಲಕ ಮಾತಾಡೋದಿದೆ. ಕೊನೆವರೆಗೂ ನೀವು ವಿಡಿಯೋ ನೋಡಿ, ಕ್ವಿಕ್ ಅಪ್ಡೇಟ್ ಆಗಿರುತ್ತೆ. ಆದಷ್ಟು ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಅರ್ಧಂಬರ್ಧ ನೋಡ್ಬಿಟ್ಟು ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಕೊನೆವರೆಗೂ ನೋಡಿ. ಇನ್ ಕೇಸ್ ಏನೋ ಪ್ರಶ್ನೆಗಳಿದೆ, ಇಲ್ಲ ಸರ್ ಇದು ನನಗೆ ಅರ್ಥ ಆಗಿಲ್ಲ, ಇದ್ರ ಬಗ್ಗೆ ಮಾತಾಡಿ ನೀವು ಅಂತ ನನಗಿದ್ರೆ ಡೆಫಿನೆಟ್ಲಿ ಕಮೆಂಟ್ಸ್ ಮೂಲಕ ಸಜೆಷನ್ಸ್ ಕೊಡಿ. ಲಾಸ್ಟ್ವರೆಗೂ ನೋಡಿ ವಿಡಿಯೋನ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂತಂದ್ರೆ. So let's get into the subject. So ಕಾರಣಗಳು ಏನೇನಿದೆ ಬ್ರಾಡರ್ ಲೆವೆಲಲ್ಲಿ ನೋಡ್ತೀವಿ ಅಂತಂದರೆ, ಒಂದು ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತಿದೆ, ವೈರಸ್ ಡಿಟೆಕ್ಟ್ ಆಗಿದೆ, ಹೊಸ ವೈರಸ್ ಚೀನಾದಿಂದ ಬಂದಿರತಕ್ಕಂಥದ್ದು. ಬೆಂಗಳೂರಲ್ಲಿ ಒಂದು ಎರಡು ಕೇಸು ಡಿಟೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದರ ಜೊತೆಗೆ ಎಂಟೈರ್ ಏಷ್ಯನ್ ಮಾರ್ಕೆಟನ್ನೇ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಆಗಿಲ್ಲ ಇವತ್ತಿನ ಮಟ್ಟಿಗೆ. ಹಾಗೆ ಹೆವಿ ವೇಟೇಜ್ ಇರ್ತಕ್ಕಂತಹ ಶೇರ್ಗಳು I T C ಹಾಗೆ H D F C bank ಇರ್ಬೋದು, ಈ ರೀತಿಯಾದಂತಹ ಒಂದು ಮೇಜರ್ ಸ್ಟಾಕ್ಸ್ಗಳು ಫಾಲ್ ಕಂಡು ಬಂದಿದೆ ವೆರಿ ರೀಸೆಂಟ್ ದಿನಗಳಲ್ಲಿ. ಬ್ಯಾಂಕಿಂಗ್ ಸೆಕ್ಟರ್ಗೆ ಮೇಜರ್ ಇಂಪ್ಯಾಕ್ಟ್ ಆಗಿದೆ because ಈ ಒಂದು ಚೀನಾದಲ್ಲಿ ಆಗ್ತಾ ಇರ್ತಕ್ಕಂಥ ಹಾಗೆ ನಮ್ಮ ಬೆಂಗಳೂರಲ್ಲೇ ಡಿಟೆಕ್ಟ್ ಆಗಿರ್ತಕ್ಕಂಥ ಹೊಸ ವೈರಸ್ಸಿನ ಸುದ್ದಿಯಿಂದ. ಡೇಟಾ ಪ್ರಕಾರ ಇದನ್ನ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಫಸ್ಟ್ ಆಫ್ ಆಲ್ ನಿಫ್ಟಿ ಫಿಫ್ಟಿಯ ಪಿ ಇ ರೇಷಿಯೋ ನಾವು ನೋಡ್ತೀವಿ ಅಂತ ಅಂದ್ರೆ ಇವತ್ತಿನ ಮಟ್ಟಿಗೆ approximately twenty two point one two ಸದ್ಯಕ್ಕೆ ನಡೀತಾ ಇರತಕ್ಕಂಥದ್ದು. Five years average P E ratio ಬಂದು ಇಪ್ಪತ್ತೈದು ಪಾಯಿಂಟ್ ಜೀರೋ ಮೂರು ಇರುತ್ತೆ. ಸೊ ತೀರಾ ಓವರ್ ವ್ಯಾಲ್ಯೂಯೇಷನ್ ಕೊಡ್ತಾ ಇರೋ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಥವಾ ಸಿಕ್ಕಾಪಟ್ಟೆ ಕಡಿಮೆ ಇದೆ ಅಂತಕ್ಕಂಥ ವಿಚಾರವೆಲ್ಲ ಒಂದು ಆವ್ರೇಜ್ ಅಲ್ಲಿ ಪಿ ಇ ರೇಷಿಯೋ ಸದ್ಯದ ಮಟ್ಟಿಗೆ ನಡೀತಾ ಇರತಕ್ಕಂಥದ್ದು. But Nifty mid cap, this is an important point. Nifty mid cap ಅಲ್ಲಿ ವ್ಯಾಲ್ಯೂಯೇಷನ್ಸ್ಗಳು ಪ್ರಾಪರ್ ಲೆವೆಲ್ಗೆ ಬಂದಿದೆ ವೆರಿ ರೀಸೆಂಟ್ಲಿ. ಮುಂಚೆ ಎಲ್ಲ ಈಗ ಒಂದು ಒಂದು ತಿಂಗಳು ಎರಡು ತಿಂಗಳು ಹಿಂದೆ ನೋಡಿದಾಗ ಇದು ಸ್ವಲ್ಪ ಜಾಸ್ತಿ ಇತ್ತು. ನಲವತ್ತೇಳು ಪಾಯಿಂಟ್ ಎಂಟು ಒಂದು ಆವರೇಜ್ ಪಿ ಇ ರೇಷಿಯೋ ಆಗಿತ್ತು ಮಿಡ್ ಕ್ಯಾಪ್ ಕಂಪ್ನೀಸ್ಗಳಲ್ಲಿ. ಈಗ ಸದ್ಯಕ್ಕೆ ಅದರ ಕೆಳಗಡೆಗೆ ಟ್ರೇಡ್ ಆಗ್ತಾ ಇದೆ ಐದು ವರ್ಷದ ಆವರೇಜ್. ಬಟ್ ಲಾಸ್ಟ್ ಎರಡು ವರ್ಷ ಒಂದು ವರ್ಷದ ಆವರೇಜ್ಗೆ ನೋಡಿದರೆ ಸ್ಟಿಲ್ ಮಿಡ್ ಕ್ಯಾಪ್ ಓವರ್ ವ್ಯಾಲ್ಯೂಯೇಷನ್ ಅಲ್ಲೇ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಸ್ಮಾಲ್ ಕ್ಯಾಪ್ ಕಂಪನೀಸ್ಗಳು ಸ್ಮಾಲ್ ಕ್ಯಾಪ್ ಕಂಪನೀಸ್ಗಳ ಡೇಟಾ ನಾವು ನೋಡ್ತೀವಿ ಅಂತಂದ್ರೆ, so even five years average ಪ್ರಕಾರ ನೋಡ್ತೀವಿ ಅಂತಂದ್ರೂ ಓವರ್ ವ್ಯಾಲ್ಯೂಯೇಷನ್ಸ್ ಅಲ್ಲೇ ಇರುತ್ತೆ. So moral of the story ಏನು, ನಾವು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ಗಳನ್ನ ಹುಡುಕಬೇಕು ಅಂತಂದ್ರೆ ಇವತ್ತಿನ ಮಟ್ಟಿಗೆ ಮಿಡ್ ಕ್ಯಾಪ್ ಆ್ಯಂಡ್ ಲಾರ್ಜ್ ಇಂಡೆಕ್ಸ್ಗಳಾಗಿರ್ತಕ್ಕಂತಹ ನಿಫ್ಟಿ ಹಾಗೆ ಸೆನ್ಸೆಕ್ಸ್ ಈ ರೀತಿಯಾದಂಥ ಇಂಡೆಕ್ಸ್ಗಳಲ್ಲಿ ಅವಕಾಶಗಳನ್ನ ಹುಡುಕ್ತಕ್ಕಂಥದ್ದು ಸೂಕ್ತ at the present moment in case lump sum invest ಮಾಡ್ತೀರಾ ಅಂತಂದ್ರೆ. ಲಾಸ್ಟಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಮಾತಾಡ್ತೀನಿ, ಯಾವ ರೀತಿಯಂತ ಪ್ಲಾನ್ಸ್ಗಳನ್ನ ಇಟ್ಕೊಳ್ಬೋದು ಅಂತ ಹೇಳ್ಕೊಂಡು ಒಂದಕ್ಕೊಂದು ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಅಂಡ್ ಇನ್ನೊಂದು ಮೇಜರ್ ನ್ಯೂಸ್ ಅಥವಾ ಒಂದು ಮೇಜರ್ ಎಕ್ಸ್ಪೆಕ್ಟೇಷನ್ಸ್ಗಳು ಅಂತ ಹೇಳ್ಬೋದು ಎಕನಾಮಿಕ್ ವ್ಯವಸ್ಥೆಯಲ್ಲಿ ನೋಡ್ತೀವಿ ಅಂತಂದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ten years two years maturity ಇರ್ತಕ್ಕಂತಹ ಟ್ರೆಜುರಿ ಬಾಂಡ್ಸ್ಗಳು. ತುಂಬ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗಲ್ಲ, ಇನ್ ಸಿಂಪಲ್ ವರ್ಡ್ಸ್ ಎಕ್ಸಾಂಪಲ್ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ, ಇಮ್ಯಾಜಿನ್ ನೀವು ಒಬ್ರಿಗೆ ಸಾಲ ಕೊಡ್ತಿದ್ದೀರಾ, ಹತ್ತು ವರ್ಷಕ್ಕೆ ಸಾಲ ಕೊಡ್ತಿದ್ದೀರಾ, ಎರಡು ವರ್ಷಕ್ಕೆ ಸಾಲ ಕೊಡ್ತಿದ್ದೀರಾ. ಎರಡು ಸಿಚುವೇಶನ್ಸಲ್ಲಿ ನೀವು ಅವರಿಗೆ ಇಂಟ್ರೆಸ್ಟ್ ಚಾರ್ಜ್ ಮಾಡಬೇಕು ಅಂತಂದರೆ ಯಾವುದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಚಾರ್ಜ್ ಮಾಡ್ತೀರಾ? ಯೂಶ್ವಲಿ ಹತ್ತು ವರ್ಷಕ್ಕೆ, because ಜಾಸ್ತಿ ವರ್ಷಕ್ಕೆ ನೀವು ಇಂಟ್ರೆಸ್ಟ್ ಕೊಡ್ತಿದ್ದೀರಾ ಅಂತ ಅಂದರೆ ಆಬ್ವಿಯಸ್ಲಿ ಜಾಸ್ತಿ ವರ್ಷಕ್ಕೆ ಬಡ್ಡಿ ಬಡ್ಡಿಗೆ ಬಿಡ್ತಿದ್ದೀರಾ ದುಡ್ಡನ್ನ ಅಂತ ಅಂದರೆ ರಿಸ್ಕ್ ಜಾಸ್ತಿ ಇರುತ್ತೆ. ಅವನೇನಾದರೂ ಓಡೋಗ್ಬಿಟ್ರೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಆದಷ್ಟು ಬೇಗ ರಿಕವರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಾ ಜಾಸ್ತಿ ಇಂಟ್ರೆಸ್ಟ್ ರೇಟ್ಸ್ನ ಅಪ್ಲೈ ಮಾಡೋದ್ರ ಮೂಲಕ. ಐಡಿಯಲ್ ಆಗಿ ಲಾಂಗ್ ಟರ್ಮ್ ಲೋನ್ಸ್ಗಳಿಗೆ, ಲಾಂಗ್ ಟರ್ಮ್ ಬಾಂಡ್ಸ್ಗಳಿರ್ಬೋದು, ಲೋನ್ಸ್ಗಳಿಗೆ ಜಾಸ್ತಿ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಕಡಿಮೆ ಒಂದು ಸಂದರ್ಭದಲ್ಲಿ ಈಗ ಎರಡು ವರ್ಷದ ವಿಚಾರ ವಿಚಾರದಲ್ಲಿ ನೋಡ್ತೀವಿ ಅಂತಂದರೆ ಹತ್ತು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಇದು ಇನ್ವರ್ಸ್ ಆಗಬಾರ್ದು, ಉಲ್ಟಾ ಆಗಬಾರ್ದು. ಆ ಉಲ್ಟಾ ಆಗಿರ್ತಕ್ಕಂಥ ಸಿಚುವೇಷನಲ್ಲಿ ಎಕನಾಮಿಕ್ ಪರಿಸ್ಥಿತಿಗಳು ಅಷ್ಟೊಂದು ಸುಧಾರಣೆ ಇಲ್ಲ ಅಥವಾ ಬರ್ತಕ್ಕಂಥ ದಿನಗಳಲ್ಲಿ ರಿಸಿಷನ್ಸ್ಗಳನ್ನ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡಿರ್ತಾರೆ. ಡೇಟಾ ಪ್ರಕಾರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನೈನ್ಟೀನ್ ನೈಂಟಿಯಿಂದ ನಾನು ತೊಗೊಂಡಿದ್ದೀನಿ. ಟೂ ತೌಸಂಡ್ ಏಯ್ಟ್ ಈ ಗ್ರೇ ಏರಿಯಾ ಇದೆ ಅಲ್ವಾ, this is important point, ಒಂದ್ಸತಿ ಗಮನಿಸಿ. ಯಾವಾಗ ಇದು ಝೀರೋದ ಕೆಳಗಡೆಗೆ ಕ್ಲೋಸ್ ಆಗಕ್ಕೆ ಸ್ಟಾರ್ಟ್ ಆಗಿ ಟ್ರೇಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೋ ಆಬ್ವಿಯಸ್ಲಿ ಜನಗಳಲ್ಲಿ ಒಂದು ಕಾಶಿಯಸ್ ಆಗ್ತಾರೆ ಇನ್ವೆಸ್ಟರ್ಸ್ಗಳು. ಆ್ಯಂಡ್ ಅದು ಆದಮೇಲೆ ಮಾರ್ಕೆಟ್ ಪಿಕಪ್ ಆಗ್ತಕ್ಕಂಥ ಸಂದರ್ಭ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು. ಟೂ ತೌಸಂಡ್ ಏಯ್ಟ್ ಜನವರಿ ಅನ್ನೋಷ್ಟೊತ್ತಿಗೆ ಏನು ಪಿಕಪ್ ಬಂತೋ ಅಲ್ಲಿಂದ ಮಾರ್ಕೆಟ್ ಫಾಲ್ ಸ್ಟಾರ್ಟ್ ಆಯಿತು, ಕರೆಕ್ಟಾ? ಸಿಮಿಲರ್ಲಿ ಟೂ ತೌಸಂಡ್ ಟ್ವೆಂಟಿ ಟೈಮಲ್ಲೂ ನೋಡಿ, ಈ ಗ್ರೇ ಏರಿಯಾ ಏನು ಕಾಣಿಸ್ತಾ ಇದೆ, this is nothing but the recession period. ಇದಕ್ಕಿಂತ ಮುಂಚೆ ಮಾರ್ಕೆಟ್ ಇದು ಝೀರೋಗೆ ತಲುಪಿಬಿಟ್ಟು ಬಂದಿರತಕ್ಕಂಥದ್ದು ಟೂ ತೌಸಂಡ್ ನೈನ್ಟೀನಲ್ಲಿ, ಟೂ ತೌಸಂಡ್ ಟ್ವೆಂಟಿಲಿ very short period but still impact ನಿಮಗೆ ಗೊತ್ತಿತ್ತು, ಮೂವತ್ತೈದು ಮೂವತ್ತಾರು ನಲವತ್ತು ಪರ್ಸೆಂಟೇಜ್ನಷ್ಟು ಕುಸಿತ ಬ್ರಾಡರ್ ಮಾರ್ಕೆಟೇ ಕಂಡಿತ್ತು ಆ ಸಂದರ್ಭದಲ್ಲಿ, ಕರೆಕ್ಟಾ? ಆ್ಯಂಡ್ ವೆರಿ ರೀಸೆಂಟ್ಲಿ ನಾವು ನೋಡ್ತೀವಿ ಅಂತಂದರೆ ಈ ನಂಬರ್ ಅಗೇನ್ ಝೀರೋ ಕೆಳಗಡೆಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಂಬರ್ ಈ ನಂಬರ್ ಮೇಂಟೈನ್ ಆಗ್ತಾ ಇರ್ತಕ್ಕಂಥದ್ದು ಇವಾಗ ಝೀರೋದ ಮೇಲೆ ಬಂದಿದೆ. ಸೊ ಆ್ಯಸ್ ಪರ್ the ಎಕ್ಸ್ಪೆಕ್ಟೇಷನ್ಸ್ಗಳು next ಒಂದು ಐದು ತಿಂಗಳು ಆರು ತಿಂಗಳು ಈ ರೀತಿಯಾದಂಥ ಸಂದರ್ಭದಲ್ಲಿ ಸ್ವಲ್ಪ ಮಾರ್ಕೆಟಲ್ಲಿ ಅಷ್ಟೊಂದು ಡಲ್ಲೇ ಇರುತ್ತೆ. ಹಾಗೆ ಅಷ್ಟೊಂದು ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಆರ್ಥಿಕ ವ್ಯವಸ್ಥೆಯಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಈ ಬರ್ತಕ್ಕಂಥ ಒಂದು ಐದು ಆರು ತಿಂಗಳುಗಳಲ್ಲಿ ಅಂತಕ್ಕಂಥ ಒಂದು ನಿರೀಕ್ಷಣೆಗೆ ಇರುತ್ತೆ. ಯಾವುದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳೋಕ್ಕಾಗಲ್ಲ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ, but based on the data ಎಕ್ಸ್ಪೆಕ್ಟೇಷನ್ಸ್ಗಳು ಈ ರೀತಿಯಾಗಿರುತ್ತೆ. ಇದು ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಇಂಟ್ರೆಸ್ಟ್ ರೇಟ್ ಬಗ್ಗೆ ಮಾತಾಡಿದ್ದೆ ನಾನು, ಅದ್ರ ಬಗ್ಗೆ ಮತ್ತೆ ಇವಾಗ ಡೀಟೇಲಾಗಿ ಮಾತಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಲ್ಲ. ಇಂಟ್ರೆಸ್ಟ್ ರೇಟ್ಸ್ಗಳೇನಿದೆಯೋ ಆರ್ ಬಿ ಐದು ರೆಪೋ ರೇಟ್ಸ್ಗಳು ಜಾಸ್ತಿ ಇದೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಯೂಶುವಲಿ ಮಾರ್ಕೆಟ್ ಸ್ಟಾಗ್ನೆಂಟ್ ಲೆವೆಲ್ಗೆ ರೀಚ್ ಆಗುತ್ತೆ. ಅಂದರೆ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗಬೇಕು, ಇನ್ನೂ ಡ್ರಾಪ್ ಆಗಿಲ್ಲ ಇಂಡಿಯಾದಲ್ಲಿ, ಬಟ್ ಅಮೆರಿಕಾದಲ್ಲಿ ಆಲ್ರೆಡಿ ಆ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಕಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆಲ್ ಇನ್ ಆಲ್ ನಾವು ನೋಡ್ತೀವಿ ಅಂತಂದರೆ ಅಟ್ಲೀಸ್ಟ್ ನೆಕ್ಸ್ಟ್ ಒಂದು ನಾಲ್ಕು ಐದು ತಿಂಗಳು ಆರು ತಿಂಗಳು ಮಾರ್ಕೆಟ್ ಡಲ್ ಅಥವಾ ಸ್ವಲ್ಪ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಎಕ್ಸೆಪ್ಟ್ ಪೆಂಡಮಿಕ್, ಈ ರೀತಿಯಂಥ ಪೆಂಡಮಿಕ್ ಅದು ಇದು ಬರಬಾರ್ದು, I pray for the God, ಬರಬಾರ್ದು ಆ ವಿಷಯಗಳು. ಬಟ್ ಇನ್ ಕೇಸ್ ಏನಾದರೂ ಬಂತು, ಪ್ಯಾಂಡಮಿಕ್ ಸಿಚುವೇಶನ್ಸ್ಗಳು ಏನಾದ್ರು ಕ್ರಿಯೇಟ್ ಆಯಿತು ಅಂತಂದರೆ ಮಾರ್ಕೆಟಲ್ಲಿ ಸ್ವಲ್ಪ ವಾಲಟಿಲಿಟಿ ಏನಿದೆಯೋ ಕಾಣಲಿಕ್ಕೆ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇವತ್ತಿನ ಒಂದು ವಿಚಾರದಲ್ಲಿ ನಾವು ನೋಡ್ತೀವಿ ಅಂತಂದರೆ ನಿಫ್ಟಿ ವಿಕ್ಸ್ ಅಂತ ಹೇಳ್ತೀವಿ ನಾವು, ಬೇಸಿಕಲಿ ವಾಲಟಿಲಿಟಿ ಇಂಡೆಕ್ಸ್. ನೆಕ್ಸ್ಟ್ ಒಂದು ವರ್ಷದಲ್ಲಿ ಎಷ್ಟು ವಾಲಟಿಲಿಟಿ ಏರುಪೇರು ಆಗ್ಬೋದು ಮಾರ್ಕೆಟಲ್ಲಿ, ಅದು ಕೆಳಗಡೆಗೆ ಮೇಲ್ಗಡೆಗೆ ಎರಡು ಕಡೆಗೂ ಲೆಕ್ಕ ಇಟ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು, ಎಷ್ಟು ಏರುಪೇರು ಆಗ್ಬೋದು ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಆ್ಯಂಡ್ ಇವತ್ತಿನ ಮಟ್ಟಿಗೆ ಇದು ಹದಿನೈದು ಪಾಯಿಂಟ್ ಐದು ಎಂಟು ಪರ್ಸೆಂಟೇಜ್ನಷ್ಟು ಇನ್ಕ್ರೀಸ್ ಆಗಿರುತ್ತೆ. ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಫೈವ್ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಮೇಲ್ಗಡೆ ಹೋದ್ರೂ ಹದಿನೈದು ಹದಿನಾರು ಪರ್ಸೆಂಟೇಜ್, ಕೆಳಗಡೆ ಬಿದ್ರೂ ಹದಿನೈದು ಹದಿನಾರು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಬೀಳ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಇಲ್ಲಿಂದ ಇದೆ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. ಇದು ಜಾಸ್ತಿ ಆಗಿದೆ ಅಂತಂದ್ರೆ ಏನರ್ಥ, ಇದು ಜಾಸ್ತಿ ಹಾಕೊಂಡು ಹೋಗುತ್ತೆ ಅಂತಂದರೆ ಯೂಶುವಲಿ ಮಾರ್ಕೆಟ್ ಕುಸಿತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. And at the same time market recovery ಆಗ್ತಕ್ಕಂಥ ಸಂದರ್ಭದಲ್ಲೂ ಅಷ್ಟೇ ಫಾಸ್ಟಾಗಿ ರಿಕವರಿ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ನಿಫ್ಟಿ ವಿಕ್ಸ್ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಈಗ ಹದಿನಾರು ಪರ್ಸೆಂಟೇಜ್ ಏನಂತಂದ್ರೆ ಅಪ್ ಆ್ಯಂಡ್ ಡೌನ್ ಹದಿನಾರು ಪರ್ಸೆಂಟೇಜ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಸದ್ಯದ ಪ್ರೈಸ್ ಲೆವೆಲಿಂದ ಇದೆ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. ಆ್ಯಂಡ್ ಇಲ್ಲಿ ನೀವು ಗಮನಿಸ್ತಾ ಇರೋ ಹಾಗೆ ನಿಫ್ಟಿಯ ಟೆಕ್ನಿಕಲ್ ಚಾರ್ಟ್ನ ನೋಡ್ತೀವಿ ಅಂತಂದ್ರೆ ಇನ್ ಸಿಂಪಲ್ ವರ್ಡ್ಸ್ ಪ್ರೈಸಿನ ಪ್ರಕಾರ ಇಲ್ಲಿ ನಾನೇನು ಬಾಕ್ಸ್ ಹಾಕಿದ್ದೀನೋ ಈ ಬಾಕ್ಸ್ ಒಳಗಡೆಗೆ ಎಲ್ಲಿವರೆಗೂ ನಿಫ್ಟಿ ಟ್ರೇಡ್ ಆಗುತ್ತೋ, ನಿಫ್ಟಿ ಟ್ರೇಡ್ ಆಗ್ತಾ ಇರುತ್ತೋ ಅಲ್ಲಿವರೆಗೂ ಮಾರ್ಕೆಟ್ ಆ ಬಾಕ್ಸ್ ಒಳಗಡೆಗೆ ಮೇಂಟೈನ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸಪೋಸ್ ಏನಾದರೂ ಇದನ್ನು ಈಗ ಮೇಲ್ಗಡೆ ಬ್ರೇಕ್ ಆಯ್ತಪ್ಪ, twenty four thousand eight hundred break ಆಯಿತು ಅಂತಂದರೆ ಮತ್ತೆ ಮಾರ್ಕೆಟಲ್ಲಿಂದ ಮೇಲ್ಗಡೆಗೆ ಟ್ರೇಡ್ ಆಗ್ತಿ ಟ್ರೇಡ್ ಆಗಿ ಮತ್ತೆ ಆಲ್ ಟೈಮ್ ಹೈನ ಬ್ರೇಕ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ಅಂಟಿಲ್ ಅನ್ಲೆಸ್ ಇದು ಆಗೋವರೆಗೂ ಮಾರ್ಕೆಟ್ ಈ ಬಾಕ್ಸ್ ಒಳಗಡೆ ಉಳಿತಕ್ಕಂಥ ಪಾಸಿಬಿಲಿಟಿ ಇದೆ. ಇದು ಲಾಸ್ಟಲ್ಲೂ ಕೂಡ ನಾನು ಮಾತಾಡಿದ್ದೆ. ಇನ್ ಕೇಸ್ ಈ ಲೆವೆಲ್ ಏನಾದರೂ ಬ್ರೇಕ್ ಆದರೆ, ಸಪೋಸ್ ಕೆಳಗಡೆ level twenty three thousand two hundred level ಏನಿದೆಯೋ ಇದು ಬ್ರೇಕ್ ಆದರೆ ಲಾಸ್ಟ್ ಎಲೆಕ್ಷನ್ ಲೋ ಏನು ಕ್ರಿಯೇಟ್ ಆಗಿತ್ತು twenty two thousand level reach ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಮಾರ್ಕೆಟ್ದು. ಆ್ಯಂಡ್ ಇದು ಒಂದೇ ದಿನದಲ್ಲೇ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, ಒಂದು ವಾರದಲ್ಲೂ ಆಗ್ಬೋದು, ಒಂದು ತಿಂಗಳಲ್ಲೂ ಆಗ್ಬೋದು, ಎರಡು ತಿಂಗಳಲ್ಲೂ ಆಗ್ಬೋದು. ಸ್ಲೋ ಆಗಿ ಮಾರ್ಕೆಟ್ ಕುಸಿತಕ್ಕಂಥ ಪಾಸಿಬಿಲಿಟಿ ಇದೆ till twenty two thousand level. In case ಈ ಒಂದು twenty three thousand two hundred level break ಆದರೆ ಮಾರ್ಕೆಟಲ್ಲಿ ಆಗ್ತಕ್ಕಂಥ ಏರೋಪೇರನ್ನು ತುಂಬ ಎಸ್ಪೆಷಲಿ ಈ ಒಂದು ಬೀಳ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟೊಂದು ಪ್ಯಾನಿಕ್ ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. Because ಇದು ಮೊದಲನೇ ಬಾರಿಗೆ ಆಗ್ತಾ ಇರ್ತಕ್ಕಂಥದ್ದಲ್ಲ, ಮಲ್ಟಿಪಲ್ ಟೈಮ್ಸ್ ಆಗಿದೆ. ಟೂ ತೌಸಂಡ್ ಏಯ್ಟ್ ಇರ್ಬೋದು, ಟೂ ತೌಸಂಡ್ ಟ್ವೆಂಟಿ ಇರ್ಬೋದು, ಟ್ವೆಂಟಿ ಟೂ ಇರ್ಬೋದು, ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟೇಜ್ನಷ್ಟು ಕುಸಿತ, ಎಸ್ಪೆಷಲಿ ಮೂವತ್ತಕ್ಕೆಲ್ಲ ಹೋಗಲ್ಲ, ಹತ್ತು ಹದಿನೈದು ಪರ್ಸೆಂಟೇಜ್ನಷ್ಟು ಕುಸಿತ ಸರ್ವೇ ಸಾಮಾನ್ಯ. ಪ್ಯಾನಿಕಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಸ್ಟಾಪ್ ಮಾಡಬೇಡಿ, that is very very important. ನಾನು ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ಜನ ಎಸ್ ಐ ಪಿನ ಸ್ಟಾಪ್ ಮಾಡ್ತಿದ್ದಾರೆ. ಎಸ್ ಐ ಪಿ ಅಂದರೆ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥ ಪ್ಲ್ಯಾನ್ಗಳೇನಿದೆಯೋ ಅದನ್ನು ಸ್ಟಾಪ್ ಮಾಡ್ಕೊಳ್ತಾ ಇದ್ದಾರೆ. ಒಂದು, ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ಗಳು ಏನು? ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಸುಮ್ಮನೆ ರ್ಯಾಂಡಮ್ ಆಗಿ ಮಾಡೋಕೆ ಹೋಗ್ಬೇಡಿ. ಒಂದು ಫೈನಾನ್ಷಿಯಲ್ ಗೋಲ್ ಇಟ್ಕೊಳ್ಳಿ, ಒಂದು ಹತ್ತು ವರ್ಷ ಹದಿನೈದು ವರ್ಷ ಟೈಮ್ ಎಷ್ಟು ಎಫೆಕ್ಟಿವ್ ಆಗಿ ನೀವು ಜಾಸ್ತಿ ಮಾಡ್ತಾ ಹೋಗ್ತೀರೋ ಅಷ್ಟೇ ಚಾನ್ಸಸ್ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ ದುಡ್ಡು ಮಾಡ್ತಕ್ಕಂಥದ್ದು ಸ್ಟಾಕ್ ಮಾರ್ಕೆಟಿಂದ. ಒಂದು. ಎರಡನೇ point very very important, market ಬೀಳ್ತಕ್ಕಂಥ ಸಂದರ್ಭದಲ್ಲಿ ಪ್ಯಾನಿಕ್ ಮಾಡಿಕೊಂಡು ಜನ ಒಂದು ಆಲ್ರೆಡಿ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಹೊರಗಡೆ ತೆಗೀತಾ ಇದ್ದಾರೆ. ಸುಮಾರು ಜನ ನನಗೆ ಪರ್ಸ್ನಲಿ ಕೇಳಿದ್ರಿಂದ ನಾನು ಇದನ್ನು ಹೇಳ್ತಾ ಇರ್ತಕ್ಕಂಥದ್ದು, ಮಾರ್ಕೆಟ್ ಬೀಳೋ ಸಂದರ್ಭದಲ್ಲಿ ಅವಕಾಶಗಳು ಜಾಸ್ತಿ ಇರುತ್ತೆ. So based on the data, based on the statistics, ನೀವು ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ S I P stop ಮಾಡ್ದೇನೆ ಕಂಟಿನ್ಯೂ ಮಾಡೋದು ಒಂದು ಫಸ್ಟ್ ಗುಡ್ ಪಾಯಿಂಟ್. ಇಲ್ಲ ಅಂತಂದರೆ ಎಸ್ ಐ ಪಿಗಳನ್ನು ಎಕ್ಸ್ಟ್ರಾ ಎಸ್ ಐ ಪಿ ಮಾಡಿಸ್ಕೊಳ್ಳೋದು. ಸಪೋಸ್ ಈಗ ಒಂದು ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಮಾರ್ಕೆಟ್ ಬಿದ್ದಿದೆ, ಆ ಸಂದರ್ಭದಲ್ಲಿ ಒಂಚೂರು extra amount in case cash ಇದೆ ಅಂತಂದರೆ ನಮ್ಮ ಹತ್ರ ಬರ್ತಾ ಇರ್ತಕ್ಕಂಥದ್ದು ಅಡಿಷ್ನಲ್ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಮಾಡ್ಬೋದು. ಯಾವಾಗ ಅಡಿಷ್ನಲ್ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಮಾರ್ಕೆಟ್ ಫಾಲ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಮಾಡ್ತೀವೋ ಆ ಸಂದರ್ಭದಲ್ಲಿ ನಮಗೆ ಬೆಟರ್ ರಿಟರ್ನ್ಸ್ಗಳು, ಬೆಟರ್ ಆವ್ರೇಜಿಂಗ್ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಓನ್ಲಿ ಕನ್ಸರ್ನ್ ಏನಪ್ಪ ಅಂತ ಅಂದರೆ very very important, lump sum ಇದೆ. ಈಗ ನನ್ನ ಹತ್ರ ಒಂದು ಐದು ಲಕ್ಷ ಇದೆ, ಎರಡು ಲಕ್ಷ ಇದೆ, ಸಡನ್ನಾಗಿ ಒಂದೇ ಸತಿಗೆ ಮಾರ್ಕೆಟಲ್ಲಿ ಇವಾಗ ಇನ್ವೆಸ್ಟ್ ಮಾಡಲ್ಲ, ಈ ರೀತಿಯಾದಂತಹ ವಿಚಾರಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು ಸ್ವಲ್ಪ ಕಾಶಿಯಸ್ ಆಗಿರ್ತಕ್ಕಂಥದ್ದು ಸೂಕ್ತ. Because volatility ಇದೆ ಮಾರ್ಕೆಟಲ್ಲಿ. ಈ ರೀತಿಯಾದಂಥ ವಿಚಾರಗಳೇನು ಹೊರಗಡೆ ಬಂದಾಗ ಯೂಶುವಲಿ ಒಂದು ವೊಲಟಿಲಿಟಿ ಕ್ರಿಯೇಟ್ ಆಗುತ್ತೆ, ಏರುಪೇರು ಜಾಸ್ತಿ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಯಾವ ರೀತಿ ಇದನ್ನು ಉಪಯೋಗಿಸ್ಕೊಳ್ಬೋದು ನಾವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸಪೋಸ್ let's assume ಒಂದು ಲಕ್ಷ ನಮ್ಮ ಹತ್ರ ಲಂಸಮ್ ಇದೆ, ಒಂದೇ ಸತಿನೇ ಅಮೌಂಟನ್ನು ಡೈರೆಕ್ಟಾಗಿ ಮಾರ್ಕೆಟಲ್ಲಿ ಪುಷ್ ಮಾಡೋ ಬದಲು ಒಂದು ಲಕ್ಷವನ್ನು ಸೇಫ್ ಆಗಿರ್ತಕ್ಕಂತಹ ಇನ್ವೆಸ್ಟ್ಮೆಂಟ್ ಆಪ್ಷನ್ಸಲ್ಲಿ ಫಸ್ಟ್ ಇಡೋದು ವೆರಿ ವೆರಿ ಇಂಪಾರ್ಟೆಂಟ್. ಈ ರೀತಿಯಾದಂಥ ಇಂಟ್ರೆಸ್ಟ್ ರೇಟ್ಸ್ಗಳು ಹೈ ಇರ್ತಕ್ಕಂಥ ಸಿಚುವೇಶನ್ ನಾನು ತುಂಬಾ ದಿನದಿಂದ ಇದನ್ನ ಮಾತಾಡ್ತಾ ಇದ್ದೀನಿ. ಗಿಲ್ಟ್ ಫಂಡ್ಗಳು, ಸೊ ಬೇಸಿಕಲಿ ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಗಿಲ್ಟ್ ಮ್ಯೂಚುವಲ್ ಫಂಡ್ಸ್ಗಳು ಅಥವಾ ಗಿಲ್ಟ್ ಇ ಟಿ ಎಫ್ ಫಂಡ್ಸ್ಗಳಿರ್ಬೋದು, ಬಾಂಡ್ ಫಂಡ್ಸ್ಗಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ. Because interest ರೇಟ್ಸ್ಗಳು ಕಟ್ ಆಗೋಕ್ಕೆ ಸ್ಟಾರ್ಟ್ ಆದರೆ ಆ ಒಂದು ಬಾಂಡ್ಸ್ಗಳಿಗೆ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಅದ್ರ ಬಗ್ಗೆನೂ ಕೂಡ ಲಾಸ್ಟಲ್ಲಿ ಡೀಟೇಲ್ ಆಗಿ ನಾನು ವಿಡಿಯೋ ಮಾಡಿದ್ದೀನಿ, ಬಾಂಡ್ಸ್ಗಳಲ್ಲಿ ಯಾವ ರೀತಿ ಅಂತ ವಿಚಾರಗಳಿದೆ ಅಂತ ಹೇಳ್ಕೊಂಡು ನೀವು ಡಿಸ್ಕ್ರಿಪ್ಷನಲ್ಲಿ ಇರ್ತಕ್ಕಂಥ ಲಿಂಕ್ ಯೂಸ್ ಮಾಡಿಕೊಂಡು ಆ ವಿಡಿಯೋ ನೋಡ್ಬೋದು. ಸೊ ಅಲ್ಲಿ ಒಂದು ಕಡೆಗೆ ಪಾರ್ಕ್ ಆದಮೇಲೆ ಎವ್ರಿ ಮಂತ್ ಆನ್ ಮಂತೋ ಅಥವಾ ಎವ್ರಿ ಫಿಫ್ಟೀನ್ ಡೇಸ್ಗೆ ಒಂದ್ಸತಿನೋ ಯಾವಾಗ ಮಾರ್ಕೆಟ್ ಕ್ರ್ಯಾಶ್ ಆದಾಗೂ ಕೂಡ ನೀವು ಸರ್ಟನ್ ಅಮೌಂಟನ್ನು ಪುಷ್ ಮಾಡ್ಬೋದು. ಸೇ ಫಾರ್ ಎಕ್ಸಾಂಪಲ್ ಒಂದು ಲಕ್ಷದಲ್ಲಿ ಐದು ಪರ್ಸೆಂಟ್ ಅಂದರೆ ಎಷ್ಟಾಯಿತು, ಐದು ಸಾವಿರ. ಎವ್ರಿ ಮಂತ್ ಆನ್ ಮಂತ್ ಅಥವಾ ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ಐದೈದು ಸಾವಿರನ ಅಮೌಂಟನ್ನು ಇಕ್ವಿಟಿಗೆ ಪುಷ್ ಮಾಡ್ತಾ ಇರ್ತಕ್ಕಂಥದ್ದು. ಅಥವಾ ಇವತ್ತು ಮಾರ್ಕೆಟ್ ಬಿದ್ದಿತ್ತು, ಎರಡು ಮೂರು ಪರ್ಸೆಂಟೇಜ್ನಷ್ಟು ಡಿಸ್ಕೌಂಟಲ್ಲಿ mid cap small cap equity ಸಿಗ್ತಾ ಇದೆ ನಿಮಗೆ ಮಾರ್ಕೆಟ್ ಮಾರ್ಕೆಟಲ್ಲಿ ಆ ರೀತಿ ಅಂತ ಒಂದು ಡಿಸ್ಕೌಂಟ್ ಇದ್ದಾಗ ಒಂದು ಹತ್ತು ಪರ್ಸೆಂಟೇಜ್ನಷ್ಟು ಅಲ್ಲಿಗೆ ಪುಷ್ ಮಾಡ್ಬೋದು. ಈ ರೀತಿಯಂಥ ಒಂದು ಫ್ಲೆಕ್ಸಿಬಲ್ ವಿಚಾರಗಳನ್ನು ನೀವು ಇಟ್ಕೊಳ್ಬೇಕು ಅಂತಂದರೆ better mutual funds very important ಇದು. ಬೆಟರ್ ಮ್ಯೂಚುವಲ್ ಫಂಡ್ಸ್ಗಿನ ಇ ಟಿ ಎಫ್ ಪ್ರೆಫರ್ ಮಾಡಿ. ಇ ಟಿ ಎಫ್ಸ್ಗಳಲ್ಲಿ ಸೇಫ್ ಇ ಟಿ ಎಫ್ಸ್ ಆಪ್ಷನ್ಸ್ಗಳು ಕೂಡ ಇದೆ. ಲಾಸ್ಟಲ್ಲೂ ಕೂಡ ನಾನು ಮಾತಾಡಿದ್ದೆ ಒಂದ್ರ ಬಗ್ಗೆ, ಲಿಕ್ವಿಡ್ ಕೇಸ್ ಅಂತ ಹೇಳ್ಕೊಂಡು ತುಂಬ ಕಡಿಮೆ ಇಂಟ್ರೆಸ್ಟ್ ರೇಟ್ ಇದೆ. ಅದರಲ್ಲಿ ಸ್ವಲ್ಪ ಬೆಟರ್ ಇಂಟ್ರೆಸ್ಟ್ ರೇಟ್ಸ್ಗಳಿರೋದು ಗಿಲ್ಟ್ ಹಾಗೆ ಭಾರತ್ ಬಾಂಡ್ ಅಂತ ಬರುತ್ತೆ. ಆ ರೀತಿಯಾದಂತಹ ಒಂದು ಇ ಟಿ ಎಫ್ಸ್ಗಳು ಕೂಡ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ಕಾಣಿಸ್ತಾ ಇರ್ತಕ್ಕಂಥ ಇ ಟಿ ಎಫ್ಸ್ಗಳನ್ನು ನೀವು ಸೇಫರ್ ವೇದಲ್ಲಿ ಪರ್ಚೇಸ್ ಮಾಡ್ಕೊಳ್ಬೋದು. ನಿಮ್ಗೆ ಬೇಕು ಅಂತಂದಾಗ ನೀವು ಅದನ್ನು ಸೆಲ್ ಮಾಡಿಕೊಂಡು ಇಕ್ವಿಟಿ ಕಡೆಗೆ, ಮಾರ್ಕೆಟ್ ಕಡೆಗೆ ಪುಷ್ ಮಾಡ್ಬೋದು. ಇದ್ರ ಬಗ್ಗೆ ಸಪರೇಟ್ ಇನ್ನೊಂದು ಕ್ವಿಕ್ ಟ್ಯುಟೋರಿಯಲ್ನ ನಾನು ಮಾಡ್ತಾ ಇದ್ದೀನಿ, don't worry. ಯಾವ ರೀತಿ ಸೇಫ್ ಆಗಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಅದರಿಂದ ಮಲ್ಟಿಪಲ್ ವೇದಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋದನ್ನು. ನನ್ನ ಕಡೆಯಿಂದ ಒಂದೇ ರಿಕ್ವೆಸ್ಟ್ ಏನಪ್ಪ ಅಂತ ಅಂದರೆ, ಹರಿಬರಿಲಿ ಏನೇನೋ ಡಿಸಿಷನ್ಸ್ಗಳನ್ನ ತೊಗೊಳಕ್ಕೆ ಹೋಗ್ಬಿಡಿ. ಸ್ವಲ್ಪ ಎಮೋಷನ್ಸ್ಗಳನ್ನ ಪಕ್ಕಕ್ಕಿಟ್ಟು ಲಾಜಿಕಲ್ ವೇದಲ್ಲಿ ನೀವು ಥಿಂಕ್ ಮಾಡ್ಕೊಂಡು ಡಿಸಿಷನ್ಸ್ಗಳನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವತ್ತಿಂದಾನೇ ಕಾಶಿಯಸ್ ಆಗಿ ನೀವು ಹೆಜ್ಜೆ ಇಟ್ಕೊಂಡು ಹೋಗಬೇಕಾಗುತ್ತೆ ಈ ರೀತಿಯಂಥ ಫಾಲಿಂಗ್ ಮಾರ್ಕೆಟಲ್ಲಿ ಅಥವಾ ಡಲ್ ಮಾರ್ಕೆಟಲ್ಲಿ. So that was a main intention. ಅಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳೇನಿದೆಯೋ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು. Because investment in stock markets are subject to market risk. In case ಲೈವ್ ಮಾರ್ಕೆಟಲ್ಲಿ ಅಥವಾ ಏನೋ ಒಂದು ವಿಷಯಗಳನ್ನು ನಿಮ್ಮವರೆಗೂ ತಲುಪಿಸಬೇಕು ಅಂತ ಅಂದರೆ ನಾನು ಸಪ್ರೇಟ್ ವಾಟ್ಸಪ್ ಚಾನಲ್ನ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಆಸಕ್ತಿ ಇದೆ ಅಂತಂದರೆ ಜಾಯ್ನ್ ಆಗ್ಬೋದು. ಯಾವುದೇ ರೀತಿಯ ಚಾರ್ಜಸ್ ಎಲ್ಲ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಏನೇ ಒಂದು ಮಾಹಿತಿನ ಇಮಿಡಿಯೇಟಾಗಿ ನಿಮ್ಗೆ ತಲುಪಿಸಬೇಕು ಅಂತಂದರೆ ನಾನು ಆ ಒಂದು ಚಾನಲ್ನ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.